ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಈಡೇರಲಿ ಅಂತ ಹೇಳ್ತಾ, ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತಾನೂ ಹೇಳ್ತಾ, ಬಿಗ್ ಬಾಸ್ ಮನೆಯ ಬೆಳಗ್ಗೆ ಬೆಳಗ್ಗೆ ಒಂದು ಪ್ರೋಮೋ ನೋಡ್ಕೊಂಡ್ ಬಂದೆ ಗುರು. ಬೆಳಿಗ್ಗೆ ಬೆಳಿಗ್ಗೆನೆ ಕಚ್ಚಾಡ್ಕೊಂಡು ಸಾಯ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ವಿಷಯ ಏನಪ್ಪಾ ಅಂದ್ರೆ, ಒಂದು ಬಾಕ್ಸಲ್ಲಿ ಅಮೌಂಟಿನ ಒಂದು ಬೋರ್ಡ್ ಇಟ್ಟಿದ್ದಾರೆ. ಅವರವರ ವ್ಯಾಲ್ಯೂ ತಕ್ಕನಾಗೆ ಆ ಬೋರ್ಡ್ಗಳನ್ನ ತಗೋಬೇಕು. ಅದ್ರಲ್ಲಿ ಬಂದ್ಬಿಟ್ಟು ವರ್ತೂರವರು ಸಣ್ಣ ಅಮೌಂಟ್ ತಗೊಂಡಿದ್ದಾರೆ, ಡ್ರೋನ್ ಪ್ರತಾಪ್ ಅವರು ಒಂದು ಸಣ್ಣ ಅಮೌಂಟ್ ತಗೊಂಡಿದ್ದಾರೆ, 25,000 50,000ದ್ದು. ಇದರಲ್ಲಿ ಬಂದ್ಬಿಟ್ಟು ದೊಡ್ಡ ಅಮೌಂಟ್ ಅಂತ ಒಂದೇ ಒಂದಿರೋದು, ಅದು 20 ಲಕ್ಷದ ಮಾತ್ರ. ಅದಕ್ಕೆ ಈ ತನಿಷಾ, ಕಾರ್ತಿಕ್, ಸಂಗೀತ, ವಿನಯ್ ಗೌಡ ಅವರು ನಡುವೆ ದೊಡ್ಡ ಫೈಟ್ ನಡೀತಾ ಇದೆ. ವಿಷಯ ಏನಪ್ಪಾ ಅಂದ್ರೆ, 20 ಲಕ್ಷದ ದೊಡ್ಡ ಬೋರ್ಡ್ಗೆ ಈ ಕಿರಿಕ್ ಮಾಡ್ಕೊಳಕ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಟಫ್ ಫೈಟ್ ಇದೆ, ಇನ್ನೇನು ಮೂಮೆಂಟ್ ಕೊನೆ ಮೂಮೆಂಟ್ ಬಂದಿದೆ ಬಿಗ್ ಬಾಸ್. ಆದ್ರಿಂದ ಫುಲ್ ಕಿರಿಕ್ಗಳು ಇನ್ಮೇಲೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಮತ್ತೆ ಅದ್ರಲ್ಲಿ ಬಂದ್ಬಿಟ್ಟು ತನಿಷ್ ಅವ್ರು ಹೇಳ್ತಾರೆ, ಸತ್ಯ ಹೇಳಿದ್ರೆ ಎದ್ ಬಂದ್ ಎದೆಗೊಂದ್ರಂತೆ ಅಂತ. ಅದು ವಿನಯ್ ಗೌಡಗೆ ಹೇಳಿರೋ ತರನೇ ಇದೆ ಪ್ರೋಮೋದಲ್ಲಿ. ಅದಕ್ಕೆ ವಿನಯ್ ಗೌಡ ರೊಚ್ಚಿಗೆ ಎದ್ಬಿಟ್ಟು, ತಾಕತ್ತಿದ್ರೆ ಇಲ್ಲಿ ಬಂದು ಎದೆಗೆ ಒದಿರಿ ನೋಡೋಣ, ಇಲ್ಲಿ ಯಾರಿಗೂ ತಾಕತ್ತಿಲ್ಲ ಅಂತಾನೆ ದೊಡ್ಡ ಜಗಳ ಶುರುವಾಗುತ್ತೆ. ಆದ್ರಿಂದ ತನಿಷ್ ಅವರು ಏನಕ್ಕೆ ಸಡನ್ ಆಗಿ ರೈಸ್ ಆಗ್ತಾರೆ ಅಂತ ನನಗೂ ಗೊತ್ತಿಲ್ಲ. ಮತ್ತೆ ತನಿಷ್ ಅವ್ರು ಇನ್ನೊಂದು ಡೈಲಾಗ್ ಬರ್ತಾರೆ, ಇನ್ನೊಂದು ಡೈಲಾಗ್ ಬಿಡ್ತಾರೆ, ನಾನೇನ್ ನಿಮ್ಗೆ ಹೇಳಿಲ್ಲ, ನೀವ್ ಯಾಕೆ ಚುಚ್ಕೊಂತಾ ಇದೀರಾ ಅಂತ ಬೇರೆ ಒಂದು ಡೈಲಾಗ್ ಬಿಡ್ತಾರೆ. ಇದು ಇನ್ಮೇಲೆ ದೊಡ್ಡ ಟಫ್ ಫೈಟ್ ಇರುತ್ತೆ ಸ್ನೇಹಿತರೆ. ಮತ್ತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲೂ ತಿಳಿಸಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಸಂಗೀತ ಅವರು ಒಂದು ಮಾತನ್ನು ಹೇಳ್ತಾರೆ, ನಾವು ಬಂದಾಗಲೇ ಅಸಮರ್ಥರಾಗಿ ಬಂದ್ರಿ ಅಂತ. ಆ ಮಾತಿಗೂ ವಿನಯ್ ಗೌಡವ್ರು ಹೇಳ್ತಾರೆ, ಇಲ್ಲಿ ಅಸಮರ್ಥರು ಅನ್ನೋದೆಲ್ಲ ಕಾರ್ಡ್ನ ಪ್ಲೇ ಮಾಡಬೇಡಿ ಅಂತಾನು ಒಂದು ದೊಡ್ಡ ಡೈಲಾಗ್ ಬಿಡ್ತಾನೆ. ಕಾರ್ತಿಕ್ಗೂ ಮತ್ತೆ ವಿನಯ್ ಗೌಡಗೂ ದೊಡ್ಡ ಕಿರಿಕಾಗುತ್ತೆ ಸ್ನೇಹಿತರೆ. ಮತ್ತ ಈ ವಾರ ಮಾತ್ರ ತುಂಬಾ ಟಫ್ ಆಗಿರುತ್ತೆ, ದೊಡ್ಡ ದೊಡ್ಡ ಜಗಳನೇ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಕೊನೆ ಹಂತದಲ್ಲಿದೆ. ಮತ್ತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.